ಇವತ್ತಿನ ವಿಡಿಯೋದಲ್ಲಿ ನಾನು ಬೆಲ್ಲ ನಮಗೆ ಯಾಕೆ ಬೇಕು, ನಾವು ಯಾಕೆ ಬೆಲ್ಲನ ತಿನ್ನಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ಬೆಲ್ಲ ರಕ್ತ ಶುದ್ಧೀಕರಣಕ್ಕೆ ತುಂಬಾ ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು. ನೀವು ಯಾವುದೇ ಬೇರೆ ಮೆಡಿಸಿನ್ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ಹೆಲ್ಪ್ ಆಗುವಂಥದ್ದು ಈ ಬೆಲ್ಲ. ನಾವು ಪ್ರತಿದಿನ ಒಂದು ಸಣ್ಣ ಪೀಸ್ ಬೆಲ್ಲ ಪ್ರತಿದಿನ ಯೂಸ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ರಕ್ತ ತುಂಬಾ ಶುದ್ಧಿ ಆಗಿರುತ್ತೆ. ಅದೇ ರೀತಿಯಲ್ಲಿ ಜೀರ್ಣಕ್ಕೆ ತುಂಬಾ ಒಳ್ಳೆಯದು ಬೆಲ್ಲ. ಪ್ರತಿದಿನ ನಾವು ಅಡುಗೆಯಲ್ಲಿ ಬಳಸಬಹುದು ಅಥವಾ ಹಾಗೆ ಒಂದು ಪೀಸ್ ಚಿಕ್ಕ ಪೀಸ್ ತಿನ್ನಬಹುದು. ಇದು ನಮ್ಮ ಜೀರ್ಣಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಅಜೀರ್ಣ ಆಗಿ ಇದ್ದರೆ ಕೂಡ ಇದನ್ನು ನಾವು ಮನೆಮದ್ದಾಗಿ ಯೂಸ್ ಮಾಡಬಹುದು. ಒಂದು ಸಣ್ಣ ಪೀಸ್ ಈರುಳ್ಳಿ ಮತ್ತು ಒಂದು ಸಣ್ಣ ಪೀಸ್ ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಅಥವಾ ಎರಡನ್ನು ಒಟ್ಟಿಗೆ ಅಗದು ನುಂಗಿದ್ರೆ ಎಂಥದ್ದೇ ಅಜೀರ್ಣ ಇದ್ದರೂ ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ, ಹಾಗೆ ಜೀರ್ಣಶಕ್ತಿ ಜಾಸ್ತಿ ಆಗತ್ತೆ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಇದರಲ್ಲಿ ಕಬ್ಬಿಣಾಂಶ ತುಂಬಾ ಜಾಸ್ತಿ ಇರುತ್ತೆ. ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಯಾರು ರಕ್ತಹೀನತೆಯಿಂದ ಬಳಲ್ತಾ ಇರ್ತಾರೆ, ಅನಿಮಿಕ್ ಆಗಿರ್ತಾರೆ, ತುಂಬ ಅನಿಮಿಯಾ ಇರುತ್ತೆ ಅವರಿಗೆ, ಸೊ ಅಂಥವರಿಗೆ ಇದು ತುಂಬಾ ಒಳ್ಳೆಯದು. ಬೆಲ್ಲವನ್ನು ಪ್ರತಿದಿನ ಬಳಸಬಹುದು, ಅಡುಗೆಯಲ್ಲಿ ಬಳಸಬಹುದು ಅಥವಾ ಹಾಗೆ ಕೂಡ ಒಂದು ಪೀಸ್ ತಿನ್ನಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ಮೊಡವೆಗಳಾಗಿದ್ದರೆ, ಅದೇ ರೀತಿ ಸ್ಕಿನ್ ತುಂಬ ಡಲ್ ಆಗಿದ್ದರೆ, ಗ್ಲೋನೇ ಇಲ್ಲ, ಆ ಥರ ಎಲ್ಲ ಆಗಿದ್ದರೆ ಖಂಡಿತವಾಗ್ಲೂ ನಾವು ಬೆಲ್ಲನ ಮಿಸ್ ಮಾಡದೆ ಬಳಸಬೇಕು. ಯಾಕಂತ ಹೇಳಿದರೆ ಬೆಲ್ಲ ಪ್ರತಿದಿನ ಬಳಸೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ, ಅದರಿಂದಾಗಿ ಮೊಡವೆಗಳು ಕಡಿಮೆ ಆಗುತ್ತೆ. ಅದೇ ರೀತಿ ಸ್ಕಿನ್ ಗ್ಲೋ ಬರೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ, ಗಂಟಲು ಕೆರೆತ, ಕೆಮ್ಮು ಎಲ್ಲ ಇರುತ್ತಲ್ವ, ತುಂಬ ಕಾಮನ್ ಆಗಿ ಬರುವಂತಹ ಪ್ರಾಬ್ಲಮ್ಸ್ ಇದು. ಸೊ ಈ ಪ್ರಾಬ್ಲಮ್ ಇದ್ದಾಗ ಕೂಡ ನಾವು ಬೆಲ್ಲನ ಮನೆಮದ್ದಾಗಿ ಯೂಸ್ ಮಾಡಬಹುದು. ಒಂದು ಚಿಕ್ಕ ಪೀಸ್ ಈರುಳ್ಳಿ ಅಥವಾ ನೀವು ಬೆಳ್ಳುಳ್ಳಿ ಕೂಡ ಬಳಸಬಹುದು. ಅದನ್ನು ಸುಟ್ಟು ಅದರ ಜೊತೆಯಲ್ಲಿ ಬೆಲ್ಲವನ್ನು ಆ್ಯಡ್ ಮಾಡಿ ತಿಂದರೆ ನಿಮಗೆ ಕೆಮ್ಮು, ಕಫ, ಗಂಟಲು ಕೆರೆತ ಯಾವುದೇ ಇದ್ದರೂ ಕೂಡ ತುಂಬ ಈಸಿಲಿ ಕಡಿಮೆ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಬಿಳಿ ಈರುಳ್ಳಿಯ ಜೊತೆ ತಿಂದರೆ ತುಂಬಾ ಇಫೆಕ್ಟಿವ್ ಆಗಿರುತ್ತೆ. ಇನ್ನು ಉಸಿರಾಟ ಮತ್ತು ಅಸ್ತಮಾ ಪ್ರಾಬ್ಲಮ್ ಇರೋರಿಗೆ ಕೂಡ ಖಂಡಿತವಾಗ್ಲೂ ಈ ಬೆಲ್ಲ ಒಂದು ಮ್ಯಾಜಿಕ್ ಮಾಡುತ್ತೆ ಅವರ ದೇಹದಲ್ಲಿ. ಉಸಿರಾಟದ ಸಮಸ್ಯೆ ಇರೋರು ಅಥವಾ ಅಸ್ತಮಾ ಪ್ರಾಬ್ಲಮ್ ಎಲ್ಲ ಇರೋರು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಸಣ್ಣ ಪೀಸ್ ಬೆಲ್ಲನ ತಿನ್ನಬಹುದು. ಇದರಿಂದಾಗಿ ಅವರ ಉಸಿರಾಟದ ಸಮಸ್ಯೆ ಹಾಗೆ ಅಸ್ತಮಾ ಸಮಸ್ಯೆ ಎಲ್ಲ ಇದ್ದರೆ ನಿಧಾನವಾಗಿ ದೂರ ಆಗುತ್ತೆ. ಇನ್ನೊಂದು ಬೆಲ್ಲದ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಹಾಲು. ಹಾಲು ಮತ್ತು ಬೆಲ್ಲನ ಒಟ್ಟಿಗೆ ಕುಡಿದ್ರೆ ನಮ್ಮ ದೇಹಕ್ಕೆ ಬೇಕಾಗುವಂತಹ, ಅಗತ್ಯವಾಗಿ ಬೇಕಾಗುವಂತಹ ಕ್ಯಾಲ್ಶಿಯಂ ಸಿಗುತ್ತೆ. ಇದರಿಂದಾಗಿ ಯಾರಿಗೆ ಕೈಕಾಲು ನೋವು, ಮಂಡಿ ನೋವು, ಸಂದು ನೋವೆಲ್ಲ ಇರುತ್ತಲ್ಲ, ಅಂಥವರಿಗೆ ತುಂಬಾ ಒಂದು ಬೆಸ್ಟ್ ಮೆಡಿಸಿನ್ ಇದು, ಹಾಲನ್ನು ಬೆಲ್ಲದ ಜೊತೆಯಲ್ಲಿ ಯೂಸ್ ಮಾಡೋದು. ಸೊ ಇದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ನಾವು ಆರೋಗ್ಯವಂತರಾಗಿ ಇರೋದಕ್ಕೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ ಲೇಡೀಸ್ಗೆ ಇಂಪಾರ್ಟೆಂಟಾಗಿ ಹೇಳೋದಂತ ಹೇಳಿದರೆ, ಪೀರಿಯಡ್ಸ್ ಟೈಮಲ್ಲಿ ಯಾರಿಗೆ ತುಂಬ ಪೇಯ್ನ್ ಎಲ್ಲ ಬರ್ತಾ ಇರುತ್ತಲ್ವ, ಆವಾಗ ಕೂಡ ತುಂಬ ಪೇಯ್ನ್ ಇದ್ದಾಗ ನೀವು ಯಾವುದೋ ಪೇಯ್ನ್ ಕಿಲ್ಲರ್ ಎಲ್ಲ ತಗೊಳ್ಳೋ ಬದಲು ಈ ಬೆಲ್ಲನ ತಿಂದು ನೋಡಿ, ತುಂಬಾ ಮ್ಯಾಜಿಕ್ ಮಾಡುತ್ತೆ ಇದು. ಒಂದು ಚಿಕ್ಕ ಪೀಸ್ ಬೆಲ್ಲ ತಿಂದರೆ ಸಾಕು, ನೋವು ನಮಗೆ ಎಷ್ಟೋ ಕಡಿಮೆ ಆದಂಗೆ ಫೀಲ್ ಆಗುತ್ತೆ. ಇನ್ನೊಂದು ಲಾಸ್ಟ್ ಒನ್ ಅಂತ ಹೇಳಿದರೆ ತುಂಬಾ ಇಂಪಾರ್ಟೆಂಟ್ ಕೂಡ ಹೌದಿದು. ನಾವು ಆಲ್ಮೋಸ್ಟ್ ಡೈಲಿ ಕೂಡ ಬಳಸ್ತೀವಿ, ಹಳ್ಳಿಯಲ್ಲೆಲ್ಲ ಪ್ರತಿದಿನ ಇವಾಗಲೂ ಕೂಡ ಬಳಸ್ತಾರೆ. ತುಂಬ ಸುಸ್ತಾದಾಗ ಯಾರಿಗೆ ಇರುತ್ತೆ, ಇವಾಗ ಹಳ್ಳಿಯಲ್ಲೆಲ್ಲ ಆದರೆ ತೋಟಕ್ಕೆ ಗದ್ದೆಗಳಿಗೆಲ್ಲ ಹೋಗಿ ಕೆಲಸ ಎಲ್ಲ ಮಾಡಿ ಬರ್ತಾರೆ, ಬಿಸಿಲಲ್ಲಿ ತುಂಬ ಸುಸ್ತಾಗಿರುತ್ತೆ. ಸೊ ಆ ಥರ ಇರುವಾಗ ಏನಾಗುತ್ತೆ, ಎಷ್ಟೇ ಸುಸ್ತಿದ್ರೂ ಕೂಡ ಮನೆಗೆ ಬಂದ ತಕ್ಷಣ ಒಂದು ಸಣ್ಣ ಪೀಸ್ ಬೆಲ್ಲನ ತಿಂದು ನೀರು ಕುಡಿದ್ರೆ ನಮ್ಮ ಎಷ್ಟೋ ಸುಸ್ತು ಮಾಯ ಆಗಿ ಹೋಗುತ್ತೆ, ನಮಗೆ ಗೊತ್ತಾಗಲ್ಲ ಆ್ಯಕ್ಚುಲಿ. ನೋಡಿದ್ರಲ್ಲ, ಒಂದು ಸಣ್ಣ ಪೀಸ್ ಬೆಲ್ಲನ ನಾವು ಪ್ರತಿದಿನ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಇದು ಅಂತ ಹೇಳಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ರೀತಿಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.